ಆಗರ್ಭ ಶ್ರೀಮಂತ ಮನೆತನದ ಹೆಣ್ಣು ಮೊನಿಕಾ. ಅವಳಿಗೆ ಪುರಾತನ ವಸ್ತುಗಳನ್ನು ಕೊಂಡು ತಂದು ತನ್ನ ಮನೆಯಲ್ಲಿ ಇಟ್ಟು ಅಲಂಕರಿಸುವುದು ಎಂದರೆ ಬಹಳ ಪ್ರೀತಿ. ಅದು ಅವಳ ಹವ್ಯಾಸ ಕೂಡ ಹೌದು. ದೇಶದ ಯಾವುದೇ ಮೂಲೆಯಲ್ಲೇ ಆಗಲಿ ಅಲೆಂಟಿಕ್ ಸೇಲ್ ಇದೆ ಎಂದು ಗೊತ್ತಾದರೆ ಸಾಕು, ಅಲ್ಲಿಗೆ ಹೋಗಿ ಅದನ್ನು ಖರೀದಿಸುವುದು ಅವಳ ಆಸಕ್ತಿ. ಲಕ್ಷ ಲಕ್ಷ ಕೊಟ್ಟಾದರೂ ಅವುಗಳನ್ನು ಖರೀದಿಸುತ್ತಿದ್ದಳು. ಅದನ್ನು ತನ್ನ ಅರಮನೆಯಂತಹ ಮನೆಯಲ್ಲಿಟ್ಟು ಬೀಗುತ್ತಿದ್ದಳು. ಮೊನಿಕಾ ಗಂಡನ ವ್ಯವಹಾರ ದೇಶ ವಿದೇಶಗಳಲ್ಲಿ ಹಬ್ಬಿತ್ತು. ಇನ್ನು ಅವಳ ಮಗ ಹೈಸ್ಕೂಲಲ್ಲಿ ಓದ್ತಿದ್ದ, ಮಗಳು ಎರಡನೇ ತರಗತಿ ವಿದ್ಯಾರ್ಥಿನಿ. ಮೊನಿಕಾ ಮೊದಲಿನಿಂದಲೂ ಬೋಲ್ಡ್ ಹಾಗೂ ಬಹಳ ಧೈರ್ಯಶಾಲಿ. ಗಂಡನೆಂದರೆ ಗೌರವ ಹಾಗೂ ಕುಟುಂಬದ ಜವಾಬ್ದಾರಿಗಳನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸುವ ಹೆಣ್ಣು. ಎಲ್ಲ ವಿಷಯಕ್ಕೂ ಗಂಡನ ಅನುಮತಿ ಬೇಕೆಂದು ಕೂರುವ ಹೆಣ್ಣಲ್ಲ. ತನ್ನ ತಂದೆಯೊಂದಿಗೆ ಅವರ ಬ್ಯುಸಿನೆಸ್ ಅಲ್ಲಿ ಕೂಡ ಸಪೋರ್ಟಿವ್ ಆಗಿ ಅವರಣ್ಣನ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡಿದ್ದಳು. ಮೊನಿಕಾ ಗಂಡ ಹಾಗೂ ಮಕ್ಕಳ ಜೊತೆ ವಾಸ ಮಾಡುತ್ತಿದ್ದಳು. ಅದು ದೊಡ್ಡ ಮನೆ, ಊರಿನಿಂದ ಸ್ವಲ್ಪ ಹೊರಗೆ ಇತ್ತು. ವಿಶಾಲವಾದ ಜಾಗದಲ್ಲಿ ನಿರ್ಮಾಣವಾಗಿದ್ದ ಸುಂದರವಾದ ಮನೆ. ಆಳು ಕಾಳು ಮನೆ ತುಂಬಾ ಇದ್ರು. ಬಹಳ ಸುಖಮಯ ಜೀವನ ಅವಳದ್ದು. ಈ ಎಲ್ಲದರ ನಡುವೆ ಕಳೆದ ಆರು ತಿಂಗಳಿಂದ ಕೂಡ ಮೊನಿಕಾ ಯಾವುದೇ ಪುರಾತನ ವಸ್ತುವನ್ನು ಖರೀದಿ ಮಾಡಿರಲಿಲ್ಲ. ಒಂದು ಆಂಟಿಕ್ ಪೀಸ್ ಪರ್ಚೇಸ್ ಮಾಡಿ ಸರ್ಪ್ರೈಸ್ ಮನೆಯಲ್ಲಿಟ್ಟು ತನ್ನ ಗೆಳತಿಯರೆಲ್ಲರಿಗೂ ಸರ್ಪ್ರೈಸ್ ಕೊಡಬೇಕು ಅಂತ ಕಾಯ್ತಾ ಇದ್ಲು. ಅವಳ ಕಾಯುವಿಕೆ ಕೊನೆಯಾಗುವ ತರಹ ಅಂದು ಅವಳ ಪರಿಚಯದವರೊಬ್ಬರು ಕಾಲ್ ಮಾಡಿದರು. ಕರೆ ಮಾಡಿದ ವ್ಯಕ್ತಿ ಮೊನಿಕಾ, ನಗರದ ಮಧ್ಯೆ ಇರೋ ಕರ್ಕಿನ್ ಪ್ಯಾಲೇಸ್ನಲ್ಲಿ ಪುರಾತನ ವಸ್ತುಗಳನ್ನು ಹರಾಜು ಮಾಡ್ತಾ ಇದ್ದಾರೆ. ನಿನಗೆ ಹಿಡಿಸುವಂಥದ್ದು ಅಲ್ಲಿ ಏನಾದರೂ ಸಿಗಬಹುದು ನೋಡು ಎಂಬ ಮಾಹಿತಿಯನ್ನು ಅವಳಿಗೆ ನೀಡಿದರು. ಆ ಮಾತು ಕೇಳಿ ಅವಳಿಗೆ ಆದ ಸಂತಸ ಅಷ್ಟಿಷ್ಟಲ್ಲ. ಹರಾಜಿನ ಸಮಯ ತಿಳಿದುಕೊಂಡು ಆ ಪ್ಯಾಲೇಸ್ ಕಡೆ ತನ್ನ ಕಾರಿನಲ್ಲಿ ಹೊರಟಳು ಮೊನಿಕಾ. ಊರಿನ ಮಧ್ಯೆ ಇತ್ತು ಆ ಪ್ಯಾಲೇಸ್. ಅದರ ಹೆಸರು ಕರ್ಕಿನ್ ಪ್ಯಾಲೇಸ್. ಕೆಲವು ದಶಕಗಳಿಂದ ಖಾಲಿಯಾಗಿದ್ದ, ಯಾರೂ ವಾರಸುದಾರರೇ ಇಲ್ಲದ ಆ ಅರಮನೆಯನ್ನು ಸರ್ಕಾರ ತನ್ನ ಸುಪರ್ದಿಗೆ ತಗೊಂಡು ಈಗ ಅಲ್ಲಿದ್ದ ವಸ್ತುಗಳನ್ನು ಹರಾಜು ಮಾಡಲು ಮುಂದಾಗಿತ್ತು. ಕರ್ಕಿನ್ ಪ್ಯಾಲೇಸ್ಗೆ ಸಂಬಂಧಪಟ್ಟವರು ಎಲ್ಲರೂ ಈಗ ವಿದೇಶದಲ್ಲಿದ್ದಾರೆ ಎಂದು, ಅವರಿಗೆ ಯಾರಿಗೂ ಈ ಪ್ಯಾಲೇಸ್ ಬಗ್ಗೆ ಆಸಕ್ತಿ ಇಲ್ಲವೆಂದು ಸಂಬಂಧಿಸಿರುವವರು ಹೇಳಿದ್ದರು. ಬೆಳಿಗ್ಗೆ ಹತ್ತು ಗಂಟೆಗೆ ಹರಾಜು ಆರಂಭವಾಯಿತು. ಮೊನಿಕಾಗೆ ಹರಾಜಾದ ಯಾವ ವಸ್ತುಗಳು ಅಷ್ಟಾಗಿ ಹಿಡಿಸಲಿಲ್ಲ.
ಬಹುಶಃ ಇಲ್ಲಿ ತನಗೆ ಹಿಡಿಸುವಂಥದ್ದು ಏನಿಲ್ಲ ಎನಿಸಿ ಮೊನಿಕಾ ಹೊರಡಲು ಅನುವಾದಳು. ಆಗ ಕಡೆಯ ವಸ್ತುವಿನ ಹರಾಜು ಎಂದು ಒಂದು ಅಪರೂಪವಾದ ಕನ್ನಡಿಯನ್ನು ಅಲ್ಲಿಗೆ ತಂದರು. ಬಹಳ ಸುಂದರವಾದ ಫ್ರೇಮ್ ಇದ್ದ ಆ ನಿಲುವುಗನ್ನಡಿ ಅದು. ಸಾಮಾನ್ಯ ಕನ್ನಡಿಗಳ ಹಾಗಲ್ಲದೆ ಇಡೀ ಕನ್ನಡಿಯು ಒಂದು ಹೆಣ್ಣಿನ ಆಕಾರವನ್ನು ಹೊಂದಿತ್ತು. ಮೊನಿಕಾ ಅದನ್ನು ನೋಡಿ ಮೈಮರೆತಳು. ಏನಾದರೂ ಸರಿ, ಎಷ್ಟಾದರೂ ಸರಿ ಆ ಕನ್ನಡಿಯನ್ನು ತನ್ನದಾಗಿಸಿಕೊಳ್ಳಬೇಕೆಂದು ನಿರ್ಧರಿಸಿದಳು. ಹರಾಜಿನಲ್ಲಿ ಕಡೆಗೂ ಅದನ್ನು ಪಡೆಯುವುದರಲ್ಲಿ ಅವಳು ಯಶಸ್ವಿಯಾದಳು. ತಾನಿಷ್ಟಪಟ್ಟು ಕೊಂಡ ಆ ನಿಲುವುಗನ್ನಡಿಯನ್ನ ಮನೆಗೆ ಸಾಗಿಸುವ ವ್ಯವಸ್ಥೆ ಮಾಡಿದಳು. ಇವಳ ಕಾರು ಮುಂದೆ ಸಾಗುತ್ತಿದ್ದರೆ ಹಿಂದೆ ಕೆಲಸದವರು ಒಂದು ಗೂಡ್ಸ್ ಸಾಗಿಸುವ ಗಾಡಿಯಲ್ಲಿ ಆ ಅಪರೂಪದ ಕನ್ನಡಿಯನ್ನು ಇಟ್ಟುಕೊಂಡು ಬರುತ್ತಿದ್ದರು. ಊರಿನ ಹೊರಗೆ ಮೋನಿಕಳ ಮನೆ ಕಡೆ ಬಂದರು. ಮನೆಯ ಮುಂದೆ ನಿಧಾನವಾಗಿ ಕನ್ನಡಿಯನ್ನು ಕೆಳಗೆ ಇಳಿಸುತ್ತಿದ್ದರು. ಕೆಲಸದವರಿಗೆ ಮೊನಿಕಾ ಹುಷಾರಾಗಿ ಕನ್ನಡಿಯನ್ನು ನೆಲದ ಮೇಲೆ ಇಳಿಸಿ ಎಂದು ಹೇಳಿ ತಾನು ಮನೆಯ ಕಡೆ ಹೊರಟಳು. ಕೆಲಸದವರಿಗೆ ಕೂಗುತ್ತಾ ಮನೆಯ ಬಾಗಿಲು ತೆರೆಯಲು ಹೇಳಿದಳು. ಇತ್ತ ಕೆಲಸದವರು ಕನ್ನಡಿಯನ್ನು ನೆಲದ ಮೇಲೆ ಇಟ್ಟರು. ಅದೇ ಸಮಯಕ್ಕೆ ವಿಶಾಲವಾದ ಅವಳ ಮನೆಯ ಬಾಗಿಲುಗಳು ತೆರೆದುಕೊಂಡವು. ಒಳಗಿಂದ ಬೀಸಿ ಬಂದ ಗಾಳಿಗೆ ಕನ್ನಡಿ ಮೇಲಿದ್ದ ಬಟ್ಟೆ ಗಾಳಿಗೆ ಹಾರಿ ಹೋಯಿತು.